Hello friends, welcome to my channel. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನಿವತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಳ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಹುರ್ಕೋತಾ ಇದ್ದೀನಿ. ಇದೇನು ಮಾಡಲಿಕ್ಕೆ ಅಂದರೆ ಕರ್ಬೇವಿನ ಸೊಪ್ಪು ಚಿತ್ರಾನ್ನ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಫಸ್ಟು ತೊಳ್ಕೊಂಡು ಒಣಗಿಸ್ಕೋಬೇಕಿತ್ತು, ನಾನು ದಿಢೀರಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬೇಗನೆ ಮಾಡ್ಕೊಂಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಹುರ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ತೇವ ಹೋಗೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಹುರ್ಕೊಂಡ್ರೆ ಆಯಿತು. ನಾವು ಒಣಗಿಸ್ಕೊಂಬಿಟ್ಟಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದಿತ್ತು, ಹಿಂಗೂ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಒಂದು ಎರಡು ಸ್ಪೂನು ಎರಡು ಸ್ಪೂನು ಕಡಲೆ ಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ. ನಾನು ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ, ನಮ್ಮ ಮನೇಲಿ ಉದ್ದಿನ ಕಾಳು ತರೋದು, ಅದು ಕಾಳು ಹಾಕ್ಕೊಂಡಿದ್ದೀನಿ. ನೀವು ಉದ್ದಿನ ಬೇಳೆನೂ ಹಾಕ್ಕೊಬೋದು. ಮತ್ತು ಕಡಲೆ ಬೀಜ ಎರಡು ಸ್ಪೂನು, ಸ್ವಲ್ಪ ಮೆಂತ್ಯ ಒಂದು ಕಾಲು ಸ್ಪೂನ್ ಸ್ಪೂನಷ್ಟು ಮೆಂತ್ಯ ಎಲ್ಲ ಫುಲ್ಲು ಫ್ರೈ ಮಾಡ್ಕೋಬೇಕು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು, ಗುಂಟೂರು ಮೆಣಸಿನ್ಕಾಯಿ ಮೂರು ಹಾಕ್ಕೊಂಡಿದ್ದೀನಿ. ಇಷ್ಟು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ನಾವು ಸಪ್ರೇಟಾಗೂ ಮಾಡ್ಕೋಬೋದು, ಎಲ್ಲ ಒಟ್ಟಿಗೂ ಮಾಡ್ಕೋಬೋದು. ಯಾವ ಯಾವ್ಯಾವ್ದು ಯಾವ ಥರ ಬೇಕಾದ್ರೂ ಮಾಡಿಕೊಂಡು ಒಂದು ಮೀಡಿಯಮಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು ಹತ್ತು ಎಸಳು, ಮತ್ತು ಹಿಂಗೆ ಹಾಕ್ಕೋತಾ ಇದ್ದೀನಿ ಈಗ. ಆಮೇಲೆ ಹುಣ್ಸೆಹಣ್ಣು ಸ್ವಲ್ಪ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಎಳ್ಳು ಹಾಕ್ಕೋತಾ ಇದ್ದೀನಿ ಎರಡು ಸ್ಪೂನಷ್ಟು ಬಿಳಿ ಎಳ್ಳು. ನಾವು ಹುರಿದಿಟ್ಕೊಂಡಿದ್ದೆ, ಹಾಕ್ಕೊಂಡು ಆಫ್ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಇದು ಸ್ವಲ್ಪ ಕಾಯೆಲ್ಲ ಎಲ್ಲ ಪುಡಿ ಮಾಡ್ಕೊಳ್ಳೋಣ. ಫುಲ್ ಚೆನ್ನಾಗಾಗಿದೆ ಕರ್ಬೇವಿನ ಸೊಪ್ಪು, ಅದು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇದು ಫ್ರೈ ಮಾಡಿದ್ನಲ್ಲ ಮೆಣಸಿನ್ಕಾಯಿ ಎಲ್ಲ ಅದು ಹಾಕ್ಕೋತಾ ಇದ್ದೀನಿ. ಫಸ್ಟೇ ಹಾಕ್ಕೊಂಬಿಟ್ರೆ ಸ್ವಲ್ಪ ನುಣ್ಣಗೆ ಮಾಡ್ಕೊಂಬಿಡೋಣ ಅಂತ ಹಾಕ್ಕೊಂಡು ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ನೋಡಿ ಈ ಥರ ಆಗಿದೆ. ಇಷ್ಟಿದ್ರೆ ಸಾಕಾಗುತ್ತೆ ನಮಗೆ, ತರಿ ತರಿಯಾಗಿದ್ರೇ ಚೆನ್ನಾಗಿರೋದು ಇದಕ್ಕೆಲ್ಲ. ಈಗ ಬೇಳೆ ಎಲ್ಲ ಇದೆಯಲ್ಲ ಮತ್ತು ಹುರ್ಕೊಂಡಿರೋದು, ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಕ್ಸಿ ಮಾಡ್ಕೊತೀನಿ. ಎಲ್ಲ ಸ್ವಲ್ಪ ತರಿ ತರಿ ಮಾಡಿಕೊಂಡ್ರಾಯ್ತು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಅದಕ್ಕೆ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಈಗ ಗ್ರೈಂಡ್ ಮಾಡ್ಕೊತೀನಿ ಮತ್ತೆ. ಈಗ ಆಗಿದೆ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಕರ್ಬೇವಿನ ಸೊಪ್ಪಿಂದಾಗಲಿ ಹಿಂಗದಾಗಲಿ ಎಲ್ಲ ಘಮನೂ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಅದೇ ಫ್ಯಾನ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ನನಗೆ ಕ್ಯಾಶು ಹಾಕ್ಕೋತಾ ಇದ್ದೀನಿ, ಅದು ಬೇಕಂದರೆ ಹಾಕ್ಕೊಬೋದು, ಇಲ್ಲ ಅಂದರೆ ಬೇಡ. ಕಡಲೆಬೇಳೆ ಸ್ವಲ್ಪ ಒಂದು ಸ್ಪೂನಷ್ಟು, ಉದ್ದಿನ ಕಾಳು ಒಂದು ಸ್ಪೂನಷ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಎಣ್ಣೆ ತುಂಬ ಬಿಸಿಯಾಗೋಗಿದೆ, ಅದಕ್ಕೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಆಫ್ ಮಾಡ್ಕೊಳ್ಳೋಣ. ಇದು ನಾನು ತೆಗೆದಿಟ್ಕೊಂಡಿದ್ದೀನಿ ಸ್ವಲ್ಪ. ನನಗೆ ಈಗ ಮಧ್ಯಾಹ್ನಕ್ಕೆ ನಾನು ಒಬ್ಬಳೇ ಇರೋದು, ಹಂಗಾಗಿ ಸ್ವಲ್ಪ ತೆಗೆದಿಟ್ಬಿಟ್ಟು ನಾನು ಒಂದು ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಈಗ ನಾನೊಬ್ಬಳಿಗೆ ಹಂಗಾಗಿ ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಬಿಸಿ ಅನ್ನೋ ಜೊತೆಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಸ್ವಲ್ಪ ಪುಡಿ ಹಾಕ್ಕೋತೀನಿ, ಎರಡು ಸ್ಪೂನಷ್ಟು ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕರ್ಬೇವಿನ ಸೊಪ್ಪಿಂದು, ಅದು ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಬಿಸಿ ಬಿಸಿ ಅನ್ನಕ್ಕೆ ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಒಗ್ಗರಣೆ ಮಾಡ್ಕೊಳ್ಳುವಾಗ ಉಪ್ಪು ಹಾಕಿರಲಿಲ್ಲ, ಈಗ ಅದಕ್ಕೆ ಉಪ್ಪು ಹಾಕಿ ಕಲಿಸ್ಕೊಂಡು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಇಲ್ಲ ತುಪ್ಪಲ್ಲೇ ಅದೆಲ್ಲ ಕಾಳೆಲ್ಲ ಫ್ರೈ ಮಾಡಿಕೊಂಡು ಮಾಡಿಕೊಂಡು ಚೆನ್ನಾಗಿರುತ್ತೆ. ಈಗ ಆಗಿದೆ, ನೀವು ಮಾಡ್ಕೊಳ್ಳಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಂದುಬಿಟ್ಟು, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಲ್ಲು ಕ್ಲಿಕ್ ಮಾಡಿ, ಹಾಲಂತ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. Thank you.